ಮಿಸ್ಸಳ್ಪಾವ್ Misselpav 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 ಬೇಕಾಗುವ
ಕೊಬ್ಬರಿ, ಈರುಳ್ಳಿ ಸ್ಲೈಸು, ಶುಂಠಿ, ಬೆಳ್ಳುಳ್ಳಿ, ಟೊಮೆಟೊ, ಕೊತ್ತಂಬರಿ. ಇದಕ್ಕೆ ಮೇನ್ ಬಂದು ಗೋಡ ಮಸಾಲೆ. ಗೋಡ ಮಸಾಲೆ ಆದಮೇಲೆ ನಮ್ಮಂಗೆ ಮಾಮೂಲಿ ಖಾರದ ಪುಡಿ, ಅರಿಶಿನ. ಫಸ್ಟ್ ಇಲ್ಲಿ ಏನು ಮಾಡಬೇಕು, ಮೊಳಕೆ ಕಾಳನ್ನು ಒಂದು ದಿವಸ ರಾತ್ರಿ ಒಂದು ನೆನೆ ಇಡಬೇಕು. ಮರು ದಿವಸ ಅದನ್ನು ಬಟ್ಟೆ ಕಟ್ಟಿ ನೇತು ಹಾಕಿದರೆ ಮರು ದಿವಸದಲ್ಲಿ ಅದು ಮೊಳಕೆ ಬರುತ್ತೆ. ಮೊಳಕೆ ಬಂದಮೇಲೆ ಏನು ಮಾಡಬೇಕು, 1 ಕಪ್ ಮೊಳಕೆಗೆ 4 ಕಪ್ ನೀರು. ಯಾಕಂದರೆ ಇಲ್ಲಿ ಮೇನ್ ಏನಂದರೆ ನೀರಿನ ಏನು ಕಟ್ ಅಂತೀವಲ್ಲ, ಆ ಕಟ್ ಭಾಳ ಬರಬೇಕು, ಆ ಕಟ್ಟೆ ರುಚಿ ಇರುತ್ತೆ. ಸೊ ನಾನು ಇಲ್ಲಿಗ ಏನು ಮಾಡಿದ್ದೀನಿ, ಕಾಳು ಮೊಳಕೆ ಕಾಳನ್ನ 4 ಕಪ್ ನೀರು ಹಾಕಿ ಕುದಿಯಾಕಿದ್ದೀನಿ. ಇವು ಭಾಳ ಮೆತ್ತಗಾಗಬಾರ್ದು, ಹಿಚ್ಕಿದ್ರೆ ಮೆತ್ತಗಾಗಬೇಕು, ತಿನ್ನಕ್ಕೆ ಬರಬೇಕು, ಭಾಳ ಮೆತ್ತಗಾಗಬಾರ್ದು, ಹಂಗಿರ್ಬೇಕು. ಈಗೇನು ಮಾಡ್ತೀನಿ ನಾನು, ಒಣ ಕೊಬ್ಬರಿನ ಲೈಟಾಗಿ ಕೆಂಪಗಾಗಬೇಕು. ಬೆಚ್ಚಗಾಗ್ತಾ ಇದೆ, ಆಗಲೇ ಕೊಬ್ಬರಿ ವಾಸನೆ ಬರ್ತಾ ಇದೆ. ಹುಷಾರಾಗಿ ಕೊಬ್ಬರಿ ಜೊತೆ ಮಾತ್ರ ಭಾಳ ಹುಷಾರಾಗಿ ಕೈಯಾಡಿಸ್ತಾನೆ ಇರಬೇಕು. ಹೀಟ್ ಆಗ್ತಾ ಇದೆ ಅಂದರೆ ತಕ್ಕಂತ ಸ್ವಿಚ್ ಗಿಚ್ ಆಫ್ ಮಾಡ್ಕೋಗಿ ಕನ್ಫ್ಯೂಸ್ ಮಾಡ್ಕೊಳ್ಳೋದಕ್ಕಿಂತ ಸೊ ಫ್ಯಾನ್ ಎತ್ಕೊಂಡ್ಬಿಡ್ಬೇಕು ಅಷ್ಟೇ. ಪಾತ್ರೆ ಇಟ್ಟಿದ್ರೆ ಪಾತ್ರೆ ಎತ್ತಿ ತೆಗೆದಿಟ್ಬಿಡ್ಬೇಕು, ಆಮೇಲೆ ಆಫ್ ಮಾಡ್ಕೊಂಡ್ರೆ ಹೋಗ್ಬೇಕು. ನೋಡಿ ಇಲ್ಲಿ ಹೆಂಗೆ ಕೆಂಪಗಾಗಿದೆ. ಕೆಂಪಗಾಗಬೇಕು. ನೀವು ಕೆಂಪಗಾದ ತೆಗೆದ್ರೆ ಏನಾಗುತ್ತೆ, ಹಂಚಿನ ಬಿಸಿಗೆ ಇನ್ನು ಕರ್ರಗಾಗ್ಬಿಡುತ್ತೆ. ಎಣ್ಣೆ ಹಾಕಿಂತೀನಿ. ಎಣ್ಣೆ ಹಾಕಿದ್ಮೇಲೆ ಈ ಸ್ಲೈಸ್ ಈರುಳ್ಳಿ ಇರುತ್ತಲ್ಲ, ಇದನ್ನು ಹಂಗೆ ಕೆಂಪಗಾದವರೆಗೂ ಹುರ್ಕೋಬೇಕು. ಬೆಳ್ಳುಳ್ಳಿ ಹಾಕೋಣ, ಮತ್ತೆ ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಟೊಮೆಟೊ ಹಾಕೋಣ. ಟೊಮೆಟೊ ಮೆತ್ತಗೆ ಬೇಯಿಸಬೇಕು. ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ, ಟೊಮೆಟೊ ಬೇಯಬೇಕಾದ್ರೆ ಏನು ಮಾಡ್ಬೇಕು ನಾವು, ಸ್ವಲ್ಪ ಉಪ್ಪನ್ನು ಹಾಕಿದರೆ ನೀರು ಬಿಟ್ಕೊಂಡು ಬೇಗ ಟೊಮೆಟೊ ಮೆತ್ತಗಾಗುತ್ತೆ. ತಳ ಆಗ್ತಾ ಇದ್ರೆ ಮಸಾಲೆ ಬೇಯ್ತಾ ಇದ್ರೆ ಸ್ವಲ್ಪ ನೀರು ಹಾಕಿದ್ರೆ ಟೊಮೆಟೊ ಎಲ್ಲ ಮೆತ್ತಗಾದ್ಮೇಲೆ ಇದನ್ನು ಮತ್ತೆ ಹುರ್ಕೊಂಡಿರೋ ಕೊಬ್ಬರಿ ಎರಡನ್ನು ಮಿಕ್ಸಿಗೆ ಹಾಕೊಂಡು ಫೈನ್ ಪೇಸ್ಟ್. ಹೆಂಗಂದ್ರೆ ಗಂಧ ಗಂಧ ಇರೋದು ಅಷ್ಟು ನೀಟಾಗಿ ಫೈನ್, ವೆರಿ ಫೈನ್ ಪೇಸ್ಟ್ ಆಗಬೇಕು.
ಕಟ್ ಅಂದರೆ ಅದಕ್ಕೆ ಮೇನ್ ಆಗಿರೋಂಥ ರಸ ಮಾಡೋದೇ ವೆರಿ ಇಂಪಾರ್ಟೆಂಟ್. ಈ ರಸಕ್ಕೆ ಏನು ಇಂಪಾರ್ಟೆಂಟ್ ಅಂದರೆ ಫಸ್ಟು ಎಣ್ಣೆ. ಮಹಾರಾಷ್ಟ್ರ ಸ್ಟ್ರೀಟ್ ಫುಡಲ್ಲಿ ಏನಿರ್ತವೆ, ಎಣ್ಣೆ ಬೆಣ್ಣೆನೆ ಮೇನ್ ಥಿಂಗ್. ಆ ರಸ ಗೆದ್ದು ಬರಬೇಕು. ಅರಿಶಿನ ಮಸಾಲೆ ಬೇಗ ಸುಟ್ಟು ಬಿಡ್ತವೆ, ಭಾಳ ಹುಷಾರಾಗಿ ಇರಬೇಕು. ನೋಡಿ, ಅದೇ ಬಣ್ಣ, ರಂಗು, ಕಲರು ಹೆಂಗೆ ಬರ್ತಾ ಇದೆ, ಶೈನಿಂಗ್ ಬರ್ತಾ ಇದೆ. ಅಲ್ಲಿ ಮಿಂಚು ಮಿಂಚು ಹೋಗ್ತಾ ಇದೆ. ಮಿಂಚು ಹೋಗ್ತಾ ಇದೆ ಅಂದರೆ ಆಲ್ರೆಡಿ 80-85% ಕುದ್ದಿದೆ. ಸೊ ಈಗ ಮೇಲೆ ಆಯಿಲ್ ಬರಬೇಕು, ಇದನ್ನು ಇನ್ನು ಶೈನಿಂಗ್ ಬರಬೇಕು. ಇದು ನೋಡಿ, ಆಯಿಲ್ ಸ್ಮೆಲ್ ಬರ್ತಾ ಇದೆ. ಕುದೀತಾ ಇದೆ ಅಂದರೆ ಸ್ಮೆಲ್ ಬರ್ತಾ ಇದೆ. ಇಲ್ಲಿ ನೋಡ್ರಿ ಹೆಂಗಿದೆ, ಕಲರ್ ಚೇಂಜ್ ಆಗಿ ಹೆಂಗೆ ಬರ್ತಾ ಇದೆ, ಎಣ್ಣೆ ತೇಲ್ತಾ ಇದೆ. ಅಳ್ಳುಪ್ಪೆ ರುಚಿ ಕೊಡೋದು. ಬೆಲ್ಲ ಅಥವಾ ಬೆಲ್ಲ ಏನಕ್ಕಂದ್ರೆ ಹುಳಿ ಇದಕ್ಕೆ ಬ್ಯಾಲೆನ್ಸ್ ಮಾಡಬೇಕು. ಉಪ್ಪು ಹಾಕ್ಬೇಕಾದ್ರೆ ಫಸ್ಟಿಗೆ ಅಳ್ಳುಪ್ಪು ಹಾಕಿರ್ತೀವಿ. ಕೊನೆಗೆ ಚೆಕ್ ಮಾಡ್ಬೇಕಾದ್ರೆ ಯಾವ ಕಾರಣಕ್ಕೂ ಅಳ್ಳುಪ್ಪು ಹಾಕ್ಬೇಡ್ರಿ, ಯಾಕಂದ್ರೆ ಅದು ಕರಗೋದಕ್ಕೆ ಲೇಟ್ ಆಗುತ್ತೆ, ರುಚಿ ಗೊತ್ತಾಗೋದಿಲ್ಲ. ಅವಾಗ ಮಸ್ಟ್ ಅಂಡ್ should ನೀವು ನೈಸ್ ಉಪ್ಪನ್ನೇ ಯೂಸ್ ಮಾಡ್ರಿ. 5 ಹಂತದಲ್ಲಿ ಬರುತ್ತೆ. ಒಂದು ಕಾಳು ಕುದಿಸ್ಕೊಳ್ಳೋದು, ಎರಡನೇದು ಹುರ್ಕೊಂಡು ಮಸಾಲ ಮಾಡ್ಕೊಳೋದು, ಮೂರನೇದು ಅದನ್ನು ಕುದಿಸ್ಕೊಂಡು ತರ್ರಿ ತರ್ರಿ ಅಂತಾರೆ, ಕಟ್ ಮಾಡ್ಕೊಳೋದು. ಆಮೇಲೆ ಇದಕ್ಕೆ ಇನ್ನೊಂದು ಸ್ಪೆಷಲ್ ಏನಂದ್ರೆ ಅವಲಕ್ಕಿ ಒಗ್ಗರಣೆ. ನಾವು ಮಾಮೂಲಾಗಿ ಅವಲಕ್ಕಿ ಒಗ್ಗರಣೆ ಮಾಡ್ಕೊಂತಲ್ಲ, ಆ ಅವಲಕ್ಕಿ ಒಗ್ಗರಣೆ ಮತ್ತು ನಾವೇನು ಆಲೂಗಡ್ಡೆ ಪಲ್ಯ ಮಾಡ್ತೀವಲ್ಲ, ಆಲೂಗಡ್ಡೆ ಪಲ್ಯನ ಮೆತ್ತಗೆ ಹೆಚ್ಚಿ ಬಿಡಬೇಕು. ಪಲ್ಯ ಮಾಡ್ಬೇಕಾದ್ರೆ ಮೆತ್ತಗೆ ಹೆಚ್ಚಿಕೊಂಡ್ಬಿಟ್ರೆ ಮೂರು ಸರಿ ಹೋಗುತ್ತೆ. ಸ್ವಲ್ಪ ಎಣ್ಣೆ ಬಿಟ್ಬಿಡೋಣ, ಅದೊಂದು ರುಚಿ ಸೇರ್ಕೊಳ್ಳಿ, ಎಣ್ಣೆದು ಒಂದು ರುಚಿ ಸೇರಲಿ. ಹೀಗೆ ಎಣ್ಣೆ ತರ್ರಿ. ಇದನ್ನೇನು ಮಾಡ್ತಾರೆ ಅವರು ಹೋಟ್ಲುಗಳಲ್ಲಿ ಇನ್ನೂ ಜಾಸ್ತಿ ಎಣ್ಣೆ ಹಾಕಿ ಖಾರ ಪುಡಿ ಹಾಕಿರ್ತಾರೆ. ಇದನ್ನು ಸಪ್ರೇಟ್ ತೆಗೆದಿಟ್ಕೊಂತಾರೆ. ತೆಗೆದಿಟ್ಕೊಂಡು ಸರ್ವ್ ಮಾಡ್ಬೇಕಾದ್ರೆ ಮೇಲೆ ಸುಮ್ಮನೆ ಕೆಂಪು ಕಾಣ್ತಾ ಇರ್ತಲ್ಲ ನಿಮಗೆ, ಅದನ್ನ ಮೇಲೆ ಹಾಕಿ ಡೆಕೋರೇಷನ್ ಕೊಡ್ತಾ ಇರ್ತಾರೆ. ಸೊ ಮೊದಲೇ ಮಾಡಬೇಕು, ಆಲೂಗಡ್ಡೆ ಪಲ್ಯನ ಮಾಮೂಲು ಆಲೂಗಡ್ಡೆ ಪಲ್ಯ ಇರ್ತಲ್ಲ ಅದನ್ನು ಹಾಕ್ಬೇಕು. ಆಮೇಲೆ ಅದ್ರ ಮೇಲೆ ಸ್ವಲ್ಪ ಅವಲಕ್ಕಿ ಉದುರಿಸ್ಬೇಕು.
ಅದಕ್ಕೆ ಮೇಲೆ ಕಾಳನ್ನ ಹಾಕಬೇಕು. ಮಡಿಕೆ ಕಾಳನ್ನ ಹಾಕಿ ಆಮೇಲೆ ಇವಾಗ ರಸ ಇರುತ್ತಲ್ಲ, ರಸನ ಈರುಳ್ಳಿ, ಖಾರ ಮಿಶ್ರಣ ಹಾಕಬೇಕು. ಆಮೇಲೆ ಕೊತ್ತಂಬರಿ, ಪಾವ್ ಪ್ಲೇಟಲ್ಲಿ ಸರ್ವ್ ಮಾಡಬೇಕು. ಸರ್ವ್ ಮಾಡ್ಬೇಕಾದ್ರೆ ಒಂದಿಷ್ಟು ಈರುಳ್ಳಿ, ಒಂದಿಷ್ಟು ಈರುಳ್ಳಿ ಸರ್ವ್ ಮಾಡಬೇಕು.